ಲಾಂಛನದಲ್ಲಿ, ದೇವರು ದಿಂಡಿರ ಭಜನೆಯಲ್ಲಿ, ಮಂದಿರ ಮಸೀದಿ ಗಲಾಟೆಯಲ್ಲಿ, ಎಲ್ಲ ಮಾಯಾ ನಾಳೆ ನಾವು ಮಾಯಾ, ಎಲ್ಲ ಮಾಯಾ ನಾಳೆ ನಾವು ಮಾಯಾ. ಮಳೆಯೂ ಇಲ್ಲ ಬೆಳೆಯೂ ಇಲ್ಲ, ಕೋಗಿಲೆಯ ದನಿ ಕೇಳಲೇ ಇಲ್ಲ,
ಕೋಗಿಲೆಯಾದನು ಕೇಳಲೇ ಇಲ್ಲ.
ಈ ನೆಲದ ಒಳಗಿನ ಇಲಿಯೂ ಇಲ್ಲ, ಮರದ ಮ್ಯಾಲಿನ ಗಿಳಿಯೂ ಇಲ್ಲ,
ಮರದ ಮ್ಯಾಲಿನ ಗಿಳಿಯೂ ಇಲ್ಲ.
ಏನೇನೆ ಅವುಗಳು ಎಂದು ನಾವು ನಾಳೆ ಎಲ್ಲ ಮಾಯವಯ್ಯ, ಎಲ್ಲ ಮಾಯಾ ನಾಳೆ
ನಾವು ಮಾಯಾ, ಎಲ್ಲ ಮಾಯಾ, ನಾಳೆ ನಾವು ಮಾಯಾ.
ಆ ಅಪ್ಪ ಅಮ್ಮರ ಕಾಲದಲ್ಲಿ ಗುಂಡು ತೋಪುಗಳು ಇದ್ದವು ಅಣ್ಣ,
ಗುಂಡು ತೋಪುಗಳು ಇದ್ದವು ಅಣ್ಣ.
ಮೋಡಗಳನ್ನೇ ಗದುರಿ ಅವುಗಳು ಮಳೆಯನ್ನು ತರ್ತಾ ಇದ್ದವು ಅಣ್ಣ,
ಮಳೆಯನ್ನು ತರ್ತಾ ಇದ್ದವು ಅಣ್ಣ.
ಮುಚ್ಚಿ ಹೋದವು ಬತ್ತಿ ಹೋದವು, ಜಗಕ್ಕೆ ಶಾಪ ಕೊಟ್ಟು ಹೋದವು.
ಎಲ್ಲ ಮಾಯಾ, ನಾಳೆ ನಾವು ಮಾಯಾ, ಎಲ್ಲ ಮಾಯಾ, ನಾಳೆ ನಾವು ಮಾಯಾ.
ಏ ಊರ ನೆರೆಯಲ್ಲಿ ಗೋಕುಂಟೆಗಳು ಕಿಲಕಿಲ ಕಿಲಕಿಲ ನಗುತ್ತಾ ಇದ್ದವು,
ಕಿಲಕಿಲ ಕಿಲಕಿಲ ನಗುತ್ತಾ ಇದ್ದವು.
ಹಸಿರು ಹಾಸಿಗೆ ಮ್ಯಾಲೆ ಕುರಿಗಳು ಆಟ ಪಾಠ ಹಾಡುತ್ತಿದ್ದವು,
ಆಟ ಪಾಠ ಆಡುತ್ತಿದ್ದವು.
ದೂರವಾಯಿತು ಆ ಸಂಬಂಧ ಮಿತಿ ಮೀರಿದ ದುರಾಸೆಯಿಂದ.
ಎಲ್ಲ ಮಾಯಾ, ನಾಳೆ ನಾವು ಮಾಯಾ, ಎಲ್ಲ ಮಾಯಾ, ನಾಳೆ ನಾವು ಮಾಯಾ.
ಏ ಅರಿಶಿನ ನುಂಗಿತು ಫೇರ್ ಅಂಡ್ ಲವ್ಲಿ, ಕುಂಕುಮ ನುಂಗಿತು ಸ್ಟಿಕ್ಕರ್ ಚುಕ್ಕಿ,
ಕುಂಕುಮ ನುಂಗಿತು ಸ್ಟಿಕ್ಕರ್ ಚುಕ್ಕಿ.
ನಮ್ಮ ಎಳನೀರನ್ನ ಇರಿದು ಕೊಂದಿತು ಪೆಪ್ಸಿ ಕೋಲಾ ಕೇಕೆ ಹಾಕಿತು,
ಪೆಪ್ಸಿ ಕೋಲಾ ಕೇಕೆ ಹಾಕಿತು.
ಅಮೆರಿಕದವನು ಮತ್ತೆ ಬಂದರೆ ನೀವು ನಾವು ಮಾಯವಯ್ಯ.
ಎಲ್ಲ ಮಾಯಾ, ನಾಳೆ ನಾವು ಮಾಯಾ, ಎಲ್ಲ ಮಾಯಾ, ನಾಳೆ ನಾವು ಮಾಯಾ.
ಟಿಂಗ್ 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 ತಂಬೂರಿ ಇಲ್ಲ, ಜಗನಕ ಜಗನಕ ತಮಟೆಗಳಿಲ್ಲ,
ಜಗನಕ ಜಗನಕ ತಮಟೆಗಳಿಲ್ಲ.
ಈ ಟಸು ಪುಸ್ಸುಗಳು ಬಂದಾವಲ್ಲ, ಕಲೆಯೂ ಕೂಡ ಕೊಲೆಯಾಯ್ತಲ್ಲ,
ಕಲೆಯೂ ಕೂಡ ಕೊಲೆಯಾಯ್ತಲ್ಲ.
ಆ ಸಿನಿಮಾ ಟಿವಿ ಮೋಹಕ್ಕೆ ಬಿದ್ದು, ಈ ಸಿನಿಮಾ ಟಿವಿ ಮೋಹಕ್ಕೆ ಬಿದ್ದು ಸಂಸ್ಕೃತಿ ಎಲ್ಲ ಸೊರಗೋಯ್ತಲ್ಲ.
ಎಲ್ಲ ಮಾಯಾ, ನಾಳೆ ನಾವು ಮಾಯಾ, ಎಲ್ಲ ಮಾಯಾ, ನಾಳೆ ನಾವು ಮಾಯಾ.
ఆ చిటపట పలుకులు చిలుకులు లేవు, పురుపురుమన్న పూరిడి లేదు, లక్కవాయికే పావుర లేదు, చాపలు మింగిన కొంగలు లేవు, చుట్టుకాయలు బెల్లగాయలు గోరి వంకలు గద్దాడాగా గూబబావులు.
అన్ని మాయం, రేపు మనము మాయం, అన్ని మాయం, రేపు మనము మాయం.
ఏ నసనసగడ్డ ఏ నసనసగడ్డ గడ్డి బుడ్డలు వట్టి చెవులు ఎలక చెవులు అడివెరగడ్డ ఓ తెల్లగడ్డ.
అన్ని మాయం, రేపు మనము మాయం.
ఏ పులిచింతల గడ్డ బూడిది గడ్డ పుడు పుడుగోక అన్ని పోయరా ఓ మగ బిడ్డ, ఇన్ని పోయిని మిగిలిన వెన్ని అన్ని మాయం రేపు మనము మాయం.
అన్ని మాయం, రేపు మనము మాయం.
ఏ తంగిడాకులు బందిరాకులు వందెలగా వనం అగ్గుల రేఖ కొప్పురు ఉళ్ళి గాంధారి మొగ్గ గాడిద కరపాకేమైనాది ఎరామిదాకు ఏమైనాదో.
అన్ని రేపు మనము మాయం.
ఏ శివుని పాదము సిక్కన లేదు, మసూరు పువ్వులు మాయి మామిన వావిలాకల వాసన లేదు, పలువురే నీకు పట్ట లేదు.
అన్ని మాయం రేపు మనము మాయం.
ఏ జన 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 కాంచనದಲ್ಲಿ, ಅಮೆರಿಕಾದ ಲಾಂಛನದಲ್ಲಿ, ದೇವರು ದಿಂಡಿರ ಭಜನೆಯಲ್ಲಿ, ಮಂದಿರ ಮಸೀದಿ ಗಲಾಟೆಯಲ್ಲಿ,
ಎಲ್ಲ ಮಾಯಾ ನಾಳೆ ನಾವು ಮಾಯಾ, ಎಲ್ಲ ಮಾಯಾ ನಾಳೆ ನಾವು ಮಾಯಾ.
ನಾಳೆ ನೀವು ಮಾಯಾ, ನಾಳೆ ನಾವು ನೀವು, ನೀವು ನಾವು, ಎಲ್ಲ ಮಾಯಾ.
ಎಲ್ಲ ಅದು ಇವಾಗ ನೀವು ಹೇಳಿದ್ದೆಲ್ಲ 100% ನಿಜ ಆಗ್ತಾ ಇದೆ. ನೀವು ಇದು ಮಾಯ ಆಗ್ಬಾರ್ದು ಅಂದ್ರೆ ಮಾಯ ಮಾಡ್ತಾ ಇದ್ದಾರೆ ಎಲ್ಲ. ಅದರಲ್ಲಿ ಪಲವ್ರೇನ್ ಈಗ.